Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಗ್ರೇವಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಬಂದು ಚಿಕನ್ ಅಂಗಾರ ಅಂತ ತುಂಬಾ ಚೆನ್ನಾಗಿರುವಂಥ ಒಂದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೆಂಗೆ ಮಾಡೋದಂತ ನೋಡೋಣ. ತುಂಬಾ ಚೆನ್ನಾಗಿರುವಂಥ ಒಂದು ಗ್ರೇವಿ ರೆಸಿಪಿ ಇದು. ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಚಿಕ್ಕ ಚಿಕನ್ ಅಂಗಾರ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ಮಸಾಲನ ಹುರ್ಕೋಬೇಕು. ಅದಕ್ಕೋಸ್ಕರ ನಾನಿವಾಗ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಈ ಫ್ರೈ ಪ್ಯಾನಿಗೆ ನಾನಿವಾಗ ಮೂರು ಸ್ಪೂನಷ್ಟು ಧನಿಯಾ, ಎರಡು ಸ್ಪೂನಷ್ಟು ನಾನು ಜೀರಾ, ಆಮೇಲೆ ಒಂದು ಸ್ಪೂನಷ್ಟು ನಾನು ಸೋಂಪು, ಆಮೇಲೆ ಅರ್ಧ ಸ್ಪೂನು ನಾನು ಮೆಂತ್ಯ, ಆಮೇಲೆ ನಾಲ್ಕು ಬ್ಯಾಡಗಿ ಚಿಲ್ಲಿ, ಆಮೇಲೆ ಒಂದು ಸ್ಪೂನಷ್ಟು ನಾನು ಕಾಳು ಮೆಣಸು, ಆಮೇಲೆ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಆಮೇಲೆ ಇದಕ್ಕೆ ಜಾಯಿಕಾಯಿ ಹಾಕ್ಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ ಆಯಿಲೇನು ಹಾಕೋಕ್ಕೆ ಹೋಗಬೇಡಿ. ಇದನ್ನು ಇದೇ ಥರ ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ನೀವು ಚೆನ್ನಾಗಿ ಒಂದು ಐ ಒಂದು ಎರಡು ನಿಮಿಷ ಇದನ್ನು ನೀವೇನು ಮಾಡಬೇಕಂದ್ರೆ ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡಿಕೊಂಡು ಇದನ್ನು ನಾನಿವಾಗ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಯಿತು, ಚೆನ್ನಾಗಿ ಫ್ರೈ ಆಯಿತು, ಡ್ರೈ ರೋಸ್ಟ್ ಆಯಿತು. ಇದನ್ನು ಇವಾಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇದನ್ನು ನೀವು ಇವಾಗ ಪೌಡ್ರ್ ಮಾಡ್ಕೋಬೇಕು. ನಾನಿವಾಗ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ ನೋಡಿ. ಫೈನ್ ಆಗಿರುವಂಥ ಒಂದು ಪೌಡ್ರನ್ನ ನೀವು ರೆಡಿ ಮಾಡ್ಕೋಬೇಕು. ನೋಡಿ, ಇವಾಗ ಪೌಡ್ರಾಗಿ ಇದನ್ನು ಪಕ್ಕದಲ್ಲಿ ಇಡ್ತಾಯಿದ್ದೀನಿ. ಇವಾಗ ಒಂದು ಬೌಲ್ ತಗೊಂಡು ಇದಕ್ಕೆ ಒಂದು ಕೆ ಜಿ ಅಷ್ಟು ಚಿಕನ್ನ ತಗೋಬೇಕು ತಗೋಬೇಕು ಅಂದರೆ ಮಿಕ್ಸಲ್ಲಿ ತಗೋಬೋದು ನೀವು. ಬೋನು ಬೋನ್ಲೆಸ್ಸು ತಗೊಂಡ್ರೂ ಆಗುತ್ತೆ, ಬೋನ್ ತಗೊಂಡ್ರೂ ಆಗುತ್ತೆ, ವಿತ್ ಬೋನ್ ತಗೊಂಡ್ರು. ಇದಕ್ಕೆ ನಾನಿವಾಗ ಮೂರು ಸ್ಪೂನಷ್ಟು ನಾನಿವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಆವಾಗಲೇ ಮಾಡಿರುವಂಥ ಪೌಡ್ರು ಮಸಾಲ ಇದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಪ್ಪಷ್ಟು ಮೊಸರು ತಗೊಂಡು ಗಟ್ಟಿ ಮೊಸರನ್ನ ಅದನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡು ಇದಕ್ಕೆ ಹಾಕೋಬೇಕು. ಬೀಟ್ ಮಾಡ್ಕೊಂಡಿಲ್ಲ ಅಂದರೆ ಇದು ಗಂಟು ಗಂಟು ಥರ ಆಗಿಬಿಡುತ್ತೆ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಫ್ರೆಶ್ ಆಗಿರುವಂಥ ಮೊಸರನ್ನ ನೀವು ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಫ್ರೆಶ್ ಆಗಿರೋ ಮೊಸರು ಮೊಸರು ಆದರೆ ಒಂದು ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಆದ ನಂತರ ಮಧ್ಯದಲ್ಲಿ ಒಂದು ಬೌಲ್ ಇಟ್ಟು ಇದಕ್ಕೆ ನಾನು ಚಾಕೋರು ಅದರಲ್ಲಿ ನಾನಿವಾಗ ಸ್ಮೋಕಿ ಫ್ಲೇವರ್ ಫ್ಲೇವರ್ನ ಕೊಡ್ತಾಯಿದ್ದೀನಿ. ಈ ಥರ ಫ್ಲೇವರ್ ಕೊಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಐದು ನಿಮಿಷ ಬಿಡಬೇಕು. ಇವಾಗ ಒಂದು ಐದು ನಿಮಿಷ ಆದ ನಂತರ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡೋದು ತೆಗೆದು ಒಂದು ಮಿನಿಮಮ್ ಅಂದರೆ ಒಂದು ಗಂಟೆ ಇದನ್ನು ರೆಸ್ಟಿಗೆ ಇಡಬೇಕು. ಇವಾಗ ಒಂದು ಗಂಟೆ ಆದ ನಂತರ ನೋಡಿ ಫ್ರೆಂಡ್ಸ್, ನಾನಿವಾಗ ಇದಕ್ಕೆಲ್ಲ ಮಸಾಲ ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೆ ನಾನಿವಾಗ ಫ್ರೈ ಮಾಡಿರುವಂಥ ಆನಿಯನ್ನ ತಗೊಂಡಿದ್ದೀನಿ. ಫ್ರೈ ಮಾಡಿರೋ ಆನಿಯನ್ನ ನಾನು ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಮೂರು ಟೊಮೆಟೊ ಹಣ್ಣನ್ನ ಹಾಕ್ಕೋಬೇಕು.
ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಮೂರು ಟೊಮೆಟೊ ಮತ್ತು ನಾವು ಫ್ರೈ ಮಾಡಿರುವಂಥ ಆನಿಯನ್ನು, ಒಂದು ಮೂರು ಆನಿಯನ್ ತಗೊಂಡಿದ್ದೆ, ಅದನ್ನು ಫೈನ್ ಈ ಥರ ಪೇಸ್ಟ್ ಮಾಡ್ಕೊಂಡು ಪಕ್ಕದಲ್ಲಿ ಇಟ್ಕೊಳ್ಳಿ. ಇವಾಗ ಮತ್ತೆ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಇವಾಗ ನಾನು ಒಂದು ಕಡಾಯಿನ ಇಡ್ತಾ ಇದ್ದೀನಿ. ಈ ಕಡಾಯಿಗೆ ಮೂರು ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕು. ನೀವು ಬಟರ್ ಹಾಕ್ಕೊಂಡ್ರೂ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಇದು ಚೆನ್ನಾಗಿ ಬಿಸಿ ಆದ ನಂತರ ನೋಡಿ, ನಾನು ಆವಾಗಲೇ ಮಾಡಿರೋಂಥ ಮ್ಯಾರಿನೇಷನ್ ಮಾಡ್ಕೊಂಡಿದ್ದೆ ಅಲ್ವ ಚಿಕನು, ಆ ಬರೀ ಚಿಕನ್ನ ಇವಾಗ ಏನು ಮಾಡಬೇಕು, ಆಯಿಲಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಒಂದೊಂದಾಗಿ ಇದನ್ನು ನೀವು ಕಡಾಯಿ ಒಳಗಡೆ ಹಾಕೋಬೇಕು. ಇವಾಗ ನಾನು ಒಂದೊಂದಾಗಿ ಹಾಕ್ತಾಯಿದ್ದೀನಿ, ಎಲ್ಲನ ಹಾಕ್ಕೊಂಡು ಇವಾಗ ನಾನು ಒಂದು ಮಿನಿಮಮ್ ಅಂದರೆ ಹೈ ಫ್ಲೇಮಲ್ಲಿ ಇದನ್ನು ಹೈ ಐದು ನಿಮಿಷ ಆದರೂ ಇದನ್ನು ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಇವಾಗ ಒಂದು ಐದು ನಿಮಿಷ ಆದ ನಂತರ ನೋಡಿ, ಇದನ್ನು ಚೆನ್ನಾಗಿ ಮಗಚಿ ಎರಡು ಸೈಡೆಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಬರುವವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ ನಂತರ ಇದಕ್ಕೆ ನಾನು ಆವಾಗಲೇ ಮಾಡಿರುವಂಥ ಮ್ಯಾರಿನೇಷನ್ ಮಸಾಲ ಇತ್ತಲ್ವ, ಅದನ್ನು ನಾನಿವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಉಳಿದಿರುವಂಥ ಮಸಾಲನ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಚೆನ್ನಾಗಿ ಒಂದು ಬಾಯ್ಲ್ ಬಂದ ನಂತರ ನಾನು ಆವಾಗಲೇ ಮಾಡಿರುವಂಥ ಪೇಸ್ಟ್ ಇದೆಯಲ್ವ, ಆನಿಯನ್ನು ಮತ್ತು ಟೊಮೆಟೊ ಪೇಸ್ಟ್, ಅದನ್ನು ಹಾಕ್ಕೋಬೇಕು. ಅದು ತಿಕ್ಕಾಗಿ ಪೇಸ್ಟ್ ಮಾಡ್ಕೋಬೇಕು, ಅದಕ್ಕೆ ನೀರೇನು ಹಾಕೋಕ್ಕೆ ಹೋಗಬೇಡಿ, ಗಟ್ಟಿಯಾಗಿರುವಂಥ ಒಂದು ಪೇಸ್ಟನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡು ಇದಕ್ಕೆ ಹಾಕ್ಕೋಬೇಕು. ನೋಡಿ, ಹಾಕಿದ ನಂತರ ಇದನ್ನು ಒಂದು ಐದು ನಿಮಿಷ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಐದು ನಿಮಿಷ ಬಾಯ್ಲ್ ಆದ ನಂತರ ಇದಕ್ಕೆ ಒಂದೆರಡು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಇವಾಗ ಮಿಕ್ಸ್ ಆಯಿತು. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆವಾಗ ಫಸ್ಟಿಗೆ ಮ್ಯಾರಿನೇಷನ್ ಮಾಡುವಾಗ ನಾನು ಉಪ್ಪು ಹಾಕ್ಕೊಂಡಿದ್ದೆ, ನೋಡ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ಇದಕ್ಕೆ ಇದನ್ನು ನಾನಿವಾಗ ಮುಚ್ಚಳ ಮುಚ್ಚಿ ಇದನ್ನು ಒಂದು ಇಪ್ಪತ್ತು ನಿಮಿಷ ನಾನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇದನ್ನು ನೀವೇನು ಮಾಡಬೇಕು, ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನೋಡಿ, ಇಪ್ಪತ್ತು ನಿಮಿಷ ಆದ ನಂತರ ಇದಕ್ಕೆ ನಾನಿವಾಗ ಮುಚ್ಚಳ ತೆಗೆದು ತೋರಿಸ್ತಾ ಇದ್ದೀನಿ. ಇಪ್ಪತ್ತು ನಿಮಿಷ ಆಯಿತು. ಇದಕ್ಕೆ ಮೇಲ್ಗಡೆ ಏನು ಮಾಡಬೇಕು, ಇದಕ್ಕೆ ಕಸೂರಿ ಮೇಥಿನ ಒಂದು ಸ್ಪೂನಷ್ಟು ಹಾಕ್ಕೋಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಇಡಿಯಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ ನಂತರ ಇದಕ್ಕೇನು ಮಾಡಬೇಕಂದ್ರೆ ಮತ್ತೆ ನಾವು ಇದಕ್ಕೆ ಸ್ಮೋಕಿ ಫ್ಲೇವರ್ನ ಕೊಡಬೇಕು. ಇದು ಬೇಕಂದರೆ ಆಪ್ಷನಲ್ಲು, ಕೊಟ್ಟಿಲ್ಲ ಅಂದರೂ ಆಗುತ್ತೆ. ಇದು ಕೊಟ್ಟರೆ ಒಂದು ಒಳ್ಳೆ ಅರೋಮ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದರ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ನಾನು ಇವಾಗ ಏನು ಮಾಡ್ತಾಯಿದ್ದೀನಿ, ಇದನ್ನು ಮತ್ತೆ ಸ್ಮೋಕಿ ಫ್ಲೇವರ್ನ ಕೊಡ್ತಾಯಿದ್ದೀನಿ. ಈ ಥರ ಎಲ್ಲಾದರೂ ಹೋಲಿದ್ದರೆ, ನಾವು ಇವಾಗ ಮುಚ್ಚಳ ಮುಚ್ಚಿರ್ತೀವಲ್ವ, ಅದೆಲ್ಲಾದರೂ ಒಂದು ಸ್ವಲ್ಪ ಹೋಲ್ ಥರ ಇದ್ದರೆ ಅದಕ್ಕೆ ಏನು ಮಾಡ್ತೀವಿ ಏನು ಮಾಡ್ಕೋಬೇಕಂದ್ರೆ ಈ ಥರ ಸ್ಟಿಕ್ಕರ್ ಏನಾದರೂ ಇದ್ದರೆ ಅಂಟಿಸ್ಕೊಂಡು ನೀವು ಹೊರಗಡೆ ಅದರ ಸ್ಮೋಕಿ ಫ್ಲೇವರ್ ಹೊರಗಡೆ ಹೋಗೋದಂಗೆ ನೀವು ಇಡಬೇಕು. ಒಂದು ಐದು ನಿಮಿಷ ಇದನ್ನು ನೀವು ಅದೇ ಥರ ಇಡಬೇಕು. ಅದೆಲ್ಲ ಚೆನ್ನಾಗಿ ಆ ಚಿಕನೆಲ್ಲ ಏನಾಗುತ್ತೆ ಅಂದರೆ ಸ್ಮೋಕಿ ಫ್ಲೇವರ್ ಕೊಡುತ್ತೆ, ಚುಮ್ ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ.
ಇವಾಗ ಒಂದು ಐದು ನಿಮಿಷ ಆದ ನಂತರ ಓಪನ್ ಮಾಡಿ ಇದನ್ನು ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಸರ್ವ್ ಮಾಡೋಕ್ಕೆ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಸಿಂಪಲ್ ಆಗಿರುವಂಥ ರೆಸಿ ರೆಸಿಪಿ ಚಿಕನ್ ಅಂಗಾರ ಅಂತ ತುಂಬಾ ಚೆನ್ನಾಗಿರುತ್ತೆ. ಇದು ನಾನ್ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ, ನೀರು ದೋಸೆ ಇದಕ್ಕೆಲ್ಲ ತುಂಬಾ ಸೂಟಾಗಿರುವಂಥ ಒಂದು ರೆಸಿಪಿ. ಒಂದು ಸಲ ಟ್ರೈ ಮಾಡಿದ್ರೆ ನೀವು ಮತ್ತೆ ಮತ್ತೆ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿರುವಂಥ ಒಂದು ಚಿಕನ್ ರೆಸಿಪಿ, ಗ್ರೇವಿ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಇದನ್ನು ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೆಂಗಾಯಿತು ಅಂತ ನನಗೆ ಕಮೆಂಟಲ್ಲಿ ಒಂದು ಕಮೆಂಟ್ ಹಾಕಿ. ಈ ವಿಡಿಯೋಗೊಂದು ಲೈಕ್ ಕೊಡಲಿಕ್ಕಂತೂ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋನ ಫ್ಯಾಮಿಲಿ, ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.